Hi guys, welcome back to my YouTube channel. Hi guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಲೈಕು ಸಬ್ಸ್ಕ್ರೈಬು ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ 6 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ನನ್ನ ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆಯೇ ಹರಿಯವ್ರು ಕೂಡ ಈಗ ಎದ್ದು ಅವರು ಫ್ರೆಶ್ ಅಪ್ ಆಗಿ ಜಿಮ್ಮಿಗೆ ಹೋದರು. ನಾನು ಕೂಡ ಈಚೆ ಬಂದು ಬಾಗ್ಲತ್ರ ಎಲ್ಲ ಗುಡಿಸಿ ಹಾಗೆಯೇ ಒರೆಸ್ಬಿಟ್ಟು ಹೊಸ್ಲನ್ನ ಸಾರಿಸಿ ಅರ್ಶಿನ ಕುಂಕುಮ ಇಟ್ಟು ಪುಟ್ಟದಾಗಿ ಒಂದು ರಂಗೋಲಿ ಬಿಡಿಸಿದೆ. ಅದಾದಮೇಲೆ ಪಾಟಿಗೆಲ್ಲ ನೀರು ಹಾಕ್ಕೊಬಿಡೋಣ ಅಂತ ನೀರು ಹಾಕೋತಾ ಇದ್ದೀನಿ. ನಾನು ಪಾಟಿಗೆ ಒಂದಿನ ಬಿಟ್ಟು ಒಂದಿನ ಹಾಕೋತೀನಿ, ಯಾಕಂದರೆ ಈಗ ಮಳೆ ಟೈಮ್ ಅಲ್ವಾ, ಅದಕ್ಕೋಸ್ಕರನೇ. ಇವತ್ತು ನಾನು ವಾಕ್ ಮಾಡೋಣ ಅಂದ್ಕೊಂಡಿದ್ದೆ. ಮೇಲೆ ಟೆರೆಸ್ಗೆ ಬಂದು ವಾಕ್ ಮಾಡ್ತಾಯಿದ್ದೀನಿ. ಮೊದಲಾದರೆ ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ನಡೀತಾ ಇತ್ತು, ಅಲ್ಲಿ ಬಗ್ಗಿ ಎದ್ದು ಮಾಡೋದು ಇತ್ತು. ಈಗ ಸ್ವಲ್ಪ ಕೆಲಸ ಕಮ್ಮಿ ಆಗಿದೆ. ಸೊ ವಾಕ್ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದಲ್ವ ಅಂತ ವಾಕ್ ಮಾಡೋದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವಾಕಿಂದ ಬಂದ ತಕ್ಷಣ ನಾನು ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರು ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಟ್ಟಿದ್ದೀನಿ. ಕುದ್ದಿದ್ದೆಲ್ಲ ಆದಮೇಲೆ ಸೋಸ್ಬಿಟ್ಟು ಕುಡಿಯೋದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಜೀರಿಗೆ ನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆಯೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನ ಕಮ್ಮಿ ಮಾಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಹೆಣ್ಮಕ್ಳಿಗೆ ಏನು ಟೆನ್ಷನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ತಿಂಡಿ ಏನು ಮಾಡೋದು ಅಂತ ಟೆನ್ಷನ್ ಇದ್ದೇ ಇರುತ್ತೆ. ನಿಮಗೂ ಕೂಡ ಅದೇ ಥರ ಟೆನ್ಷನ್ ಇದ್ದರೆ ಕಮೆಂಟ್ ಮಾಡಿ, ಎಷ್ಟು ಜನಕ್ಕೆ ಆ ಟೆನ್ಷನ್ ಇರುತ್ತೆ ಅಂತ ನೋಡೋಣ. ಈಗ ನಾನು ತಿಂಡಿಗೆ ರಾಗಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದರೆ, ರಾತ್ರಿದು ಅನ್ನ ಮಿಕ್ಕಿತ್ತು ಅಂದ್ಬಿಟ್ಟು ಅನ್ನನ ಪುಡಿ ಮಾಡಿ ಸ್ವಲ್ಪ ಉಪ್ಪಾಕಿ ನೀರಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಟಿದ್ದೆ. ಕುದ್ದಿದ್ದಾದಮೇಲೆ 2 ಬಟ್ಲಷ್ಟು ನಾನು ರಾಗಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಅದು ಸ್ವಲ್ಪ ಕುದ್ದಿದ್ದಾದಮೇಲೆ ಈಗ ಒಂದು ಕೋಲು ತಗೊಂಡು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ, ಗಂಟು ಬರ್ದಂಗೆ. ಸೇಮ್ ನಾವು ಮುದ್ದೆ ಹೇಗೆ ಮಾಡ್ಕೋತೀವಿ ಅದೇ ಥರನೇ ಮಾಡೋದು. ಈಗ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ. ಈಗ ಬೆಂದಿದ್ದಾಗಿದೆ. ಈಗ ಟೈಲ್ಸ್ನ ಒರೆಸ್ಕೊಬಿಟ್ಟು ಚೆನ್ನಾಗಿ ಮಿದಿಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿದ್ಬಿಟ್ಟು ನಾನು ಒಂದು ಬಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ.
ಈಗ ಒಂದು ಬಟರ್ ಶೀಟ್ ತೊಗೊಂಡು ರೊಟ್ಟಿನ ತಟ್ಕೋತಾ ಇದ್ದೀನಿ. ಈ ಥರ ಮೆಥಡಿಂದ ಮಾಡೋದ್ರಿಂದ ರೊಟ್ಟಿ ಗಟ್ಟಿ ಆಗಲ್ಲ, ಸಾಫ್ಟಾಗಿ ಬರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಸಂಜೆವರೆಗೂ ಇಟ್ಟರೂ ಏನೂ ಆಗಲ್ಲ. ಈಗ ಮನೇಲಿ ವಯಸ್ಸಾಗಿರೋರು ಇರ್ತಾರೆ, ಅವರು ರೊಟ್ಟಿ ಗಟ್ಟಿ ಇರುತ್ತೆ ತಿನ್ನೋಕ್ಕಾಗಲ್ಲ ಅಂತ ತಿನ್ನಲ್ಲ. ಈ ಥರ ಮಾಡೋದ್ರಿಂದ ರೊಟ್ಟಿ ಸಾಫ್ಟಾಗಿರುತ್ತೆ, ಆರಾಮಾಗಿ ತಿನ್ಬೋದು. ನೀವೊಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಾ ಹೇಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿದೆ ಅಂತ. ಈಗ ರೊಟ್ಟಿಗೆ ಚಟ್ನಿ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಏನೇನು ಹಾಕ್ತೀನಿ ಅಂತ ಅಂದರೆ ತೋರಿಸ್ತೀನಿ ಬನ್ನಿ. ಈಗ ಒಂದು 3 ಸ್ಪೂನ್ ಎಣ್ಣೆ, ಹಾಗೆ ಸಾಸಿವೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಹಾಗೆಯೇ 2 ಮೆಣಸಿನ್ಕಾಯಿ. ನೀವು ಖಾರ ನೋಡಿ ಹಾಕ್ಕೊಳ್ಳಿ, ನಾನು ತನ್ವಿ ತಿನ್ನಲ್ಲ ಅಂದ್ಬಿಟ್ಟು ಒಂದೆರಡು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಈಗ ಟೊಮೊಟೊ, ಈರುಳ್ಳಿ, ಹಾಗೆಯೇ ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಇಷ್ಟು ಕೂಡ ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ಗ್ಯಾಸ್ ಉರಿನ ಕಮ್ಮಿ ಮಾಡಿ ಈಗ ಆರಕ್ಕೆ ಬಿಡ್ತೀನಿ. ಆರಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ರುಬ್ಕೋತೀನಿ ಇದನ್ನು. ಈಗ ರುಬ್ಬಿದಾಗಿದೆ, ನೋಡ್ತಾ ಇರ್ಬೋದು, ಸಣ್ಣಗೆ ರುಬ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸತಿ ಮಾಡ್ಕೊಳ್ಳಿ ಕಡಲೆಬೇಳೆ ಚಟ್ನಿನ.
ತಿಂಡಿ ಎಲ್ಲ ರೆಡಿ ಮಾಡಿ ತನ್ವಿ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿ ಇಟ್ಬಿಟ್ಟು ಬಂದೆ, ಲೇಟ್ ಆಗಿಬಿಡುತ್ತೆ ಅಂತ. ಈಗ ತನ್ವಿ ಈಗ ಎದ್ದಿದ್ಲು ಅಂದ್ಬಿಟ್ಟು ಅವಳನ್ನು ಸ್ನಾನ ಮಾಡ್ಸೋಕ್ಕೆ ಅಂತ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಬಂದಿದ್ದೀನಿ. ಈಗ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟು ಕಾಟ ಕೊಡ್ತಾಳೆ ನೋಡ್ತಿರ್ಬೋದು, ಒಂದು ಕಡೆ ನಿಲ್ಲಲ್ಲ, ಬಾ ತನ್ವಿ ಬಾ ತನ್ವಿ ಅಂತ ಅಂತಾನೆ ಇರಬೇಕು. ನನಗಂತೂ ಕೋಪ ಬರ್ತಾ ಇರುತ್ತೆ, ಹೊಡೆದ್ಬಿಡೋಣ ಅಂತ. ಇನ್ನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಅಳ್ತಾಳಲ್ಲ ಅಂತ ಸುಮ್ಮನೆ ಆಗ್ತೀನಿ. ಹಾಗೆಯೇ ಇವತ್ತು ಫಸ್ಟು ಡೇಯಿಂದ ಸ್ಕೂಲಿಗೆ ಯೂನಿಫಾರ್ಮ್ ಹಾಕ್ಕೊಂಡು ಹೋಗ್ತಾ ಇದ್ದಾಳೆ. ಇಷ್ಟು ದಿನ ಕೊಟ್ಟಿರಲಿಲ್ಲ ಯೂನಿಫಾರ್ಮು, ಕಲರ್ ಡ್ರೆಸ್ಸಲ್ಲಿ ಹೋಗ್ತಾಯಿದ್ಲು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಯೂನಿಫಾರ್ಮಲ್ಲಿ ಅಂತ, ನಂಗೆ ದೃಷ್ಟಿನೇ ಬೀಳುತ್ತೆ. ಈಗ ಹರಿಯವರೇ ಅವಳಿಗೆ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತ ಹೋಗ್ತಾ ಇದ್ದಾರೆ.
ಬಾಯ್. ಬಾಯ್. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತೀನಿ. ಸಾಂಬಾರಿಗೆ ಏನೇನು ಬೇಕು ಅಂತ ನಿಮಗೆ ತೋರಿಸ್ತೀನಿ. ಈಗ ಫಸ್ಟು ತರಕಾರಿನೆಲ್ಲ ಬೇಯಿಸ್ಕೋಬೇಕು. ಅದಕ್ಕೆ ಏನೇನು ತರಕಾರಿ ಹಾಕಿದ್ದೀನಿ ಅಂದರೆ ಹೀರೆಕಾಯಿ, ಬೇಳೆ, ಹಲಸಿನ ಹಣ್ಣಿನ ಬೀಜ, ಹಾಗೆಯೇ ಒಂದು ಈರುಳ್ಳಿ ಉದ್ದಕ್ಕೆ ಹೆಚ್ಚಿರೋದು, ಹಾಗೆಯೇ ಒಂದು ಟೊಮೊಟೊ, ಬೇಳೆ, ನೀರು ಇಷ್ಟು ಹಾಕ್ಬಿಟ್ಟು ನಾನು ಒಂದು 4 ವಿಷಲ್ ತೊಗೋತೀನಿ. ಈಗ ತರಕಾರಿನೆಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಈಗ ಖಾರಕ್ಕೆ ಏನೇನು ಬೇಕು ಅಂದರೆ ನಾವು ಬೇಯಿಸ್ಕೊಂಡಿದ್ವಲ್ಲ ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆ, ಹಾಗೆಯೇ ಕಾಯಿ, ಕಡಲೆ, ಒಂದು ಈರುಳ್ಳಿ, ಖಾರದ ಪುಡಿ ಇಷ್ಟು ಹಾಕ್ಕೊಂಡು ನಾವು ರುಬ್ಕೋಬೇಕು. ಈಗ ಖಾರ ಎಲ್ಲ ರುಬ್ಕೊಂಡಾಗಿದೆ. ಈಗ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಏನೇನು ಬೇಕು ಅಂತ ಅಂದರೆ ಒಂದು 3 ಸ್ಪೂನಷ್ಟು ಎಣ್ಣೆ, ಹಾಗೆಯೇ ಸಾಸಿವೆ, ಕರ್ಬೇವಿನ ಸೊಪ್ಪು, ಟೊಮೊಟೊ ಹಣ್ಣು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಹಣ್ಣೆಲ್ಲ ಬೆಂದಿದ್ದಾದಮೇಲೆ ನಾವು ರುಬ್ಕೊಂಡಿರೋ ಖಾರನೆಲ್ಲ ಹಾಕೋಬೇಕು. ಹಾಕ್ಕೊಂಡಾದ್ಮೇಲೆ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಒಂಚೂರು ಕುದಿಯೋಕೆ ಬಿಡಬೇಕು. ಕುದ್ದಿದ್ದಾದಮೇಲೆ ನಾವು ಬೇಯಿಸ್ಕೊಂಡಿರ್ತೀವಲ್ಲ ತರಕಾರಿನೆಲ್ಲ ಅದನ್ನು ಹಾಕೋಬೇಕು. ಹಾಕೊಂಡಾದ್ಮೇಲೆ ಮತ್ತೆ ಮಿಕ್ಸ್ ಮಾಡ್ಕೊಬಿಟ್ಟೆಲ್ಲನೂ ನಾವು ಉಪ್ಪನ್ನು ಎಷ್ಟು ಬೇಕಷ್ಟು ರುಚಿ ನೋಡಿ ನಾವು ಹಾಕೋಬೇಕು. ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು. ಕುದ್ದಿದ ಮೇಲೆ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡೆ ಸಾಂಬಾರು ರೆಡಿ ಆಗುತ್ತೆ ಗಾಯ್ಸ್. ಇಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಎಲ್ಲ ಒಟ್ಟಿಗೆ ಹಾಕಿ ಮಾಡೋಕ್ಕಿಂತ ಈ ಥರ ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದು ನಮ್ಮ ಅಜ್ಜಿ ನನಗೆ ಹೇಳ್ಕೊಟ್ಟಿದ್ದು, ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಮಧ್ಯಾಹ್ನಕ್ಕೆಲ್ಲ ಅಡುಗೆ ಮುಗಿಸಿ ಹಾಗೆಯೇ ಮನೇಲೆಲ್ಲ ಆಲ್ಮೋಸ್ಟ್ ಕೆಲಸ ಮುಗಿಸಿದ್ದೆ. ಹಾಗೆಯೇ ತನ್ವಿ ಟೈಮು ಆಗಿತ್ತು, ಅದಕ್ಕೆ ನಾನು ಕೂಡ ರೆಡಿಯಾಗಿ ಈಚೆ ಬಂದೆ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು.
ಮಳೆ ನಿಂತ್ಕೊಳ್ಳಿ ಒಂದು 10 ನಿಮಿಷ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೆ. ಆಲ್ಮೋಸ್ಟ್ ಮಳೆ ನಿಲ್ತು. ಈಗ ಸ್ಕೂಲ್ ಹತ್ರ ಬಂದಿದ್ದೀನಿ. ಟೈಮ್ ಬಂದು 7:30 ಆಗಿದೆ. ಈಗ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ. ಯಾರಪ್ಪ ಅಂತ ಅಂದರೆ ಹರಿ ಇದ್ದಾರಲ್ಲ, ಅವ್ರ ಚಿಕ್ಕಮ್ಮ ಬಂದಿದ್ದಾರೆ ಬಾಂಬೆಯಿಂದ. ಅವರು ವರ್ಷಕ್ಕೊಂದೇ ಸತಿ ಬರೋದು. ಎಲ್ಲರ ಮನೆಗೂ ವಿಸಿಟ್ ಕೊಟ್ಟು ಹಾಗೆಯೇ ಅವ್ರ ಮನೆಗೆ ಹೋಗಿ ಸ್ವಲ್ಪ ಜೋಳ ಹಾಕೋದಿತ್ತಂತೆ. ಜೋಳ ಎಲ್ಲ ಹಾಕಿ ಅವ್ರ ಕೆಲಸನೆಲ್ಲ ಮುಗಿಸ್ಕೊಂಡು ಈಗ ಬಾಂಬೆಗೆ ಹೊರಟಿದ್ದಾರೆ. ಹಾಸನಿಂದ ಅರಸೀಕೆರೆಗೆ ಬಸ್ಸಿದೆ ನಾಳೆ 9:30ಗೆ ಅರಸೀಕೆರೆಯಿಂದ ಟ್ರೈನ್ ಇದೆ ಬಾಂಬೆಗೆ. ಅದಕ್ಕೋಸ್ಕರನೇ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ಬನ್ನಿ ಗೈಸ್, ನಾವು ಅವ್ರನ್ನ welcome ಮಾಡೋಣ.
ಹಾಯ್.
ಯಾರು
ಅದನ್ನ
ಮತ್ತೆ ಜಗಳ ಪಡ್ಕಿದ್ ಚಿನ್ನಮ್ಮ, ಏನು ಮಾಡ್ತಿದ್ದೀರಾ ಮುದ್ದಮ್ಮ?
ಏನಮ್ಮರೇ?
ಹೇಳಿ, ಚೆನ್ನಾಗಿದ್ದೀರಾ?
ಬರ್ತೀನಿ, ಹೋಗ್ಬಿಟ್ಟು ಬರ್ತೀನಿ. ಬರ್ತೀನಾ? ಇಲ್ಲ ಇಲ್ಲ, ಹೋಗ್ಬಾ ಬಾ, ಬರ್ತಾನೆ. ಇಲ್ಲ ಇಲ್ಲ, ಇರು, ಹೋಗ್ಬರ್ತೀನಿ ಆಯ್ತಾ? ಇರು, ಬರ್ತೀನಿ.
ಹಾಂ
ಜೊತೆಲಿ ಬರ್ತೀನಿ ಇರು.
ಹಾಂ, ಸರಿ ಕಣ.
ಏನಮ್ಮ?
ಹಾಯ್.
ಹಾಂ,
ಎದ್ದು
ಓ ಸ್ಟಾಪ್.
ಏನು ಕುಡಿತಾ ಇದ್ದೀರಿ? ನೀರು
ಹಸಿರು ಇಲ್ಲೇ ಇರ್ಲೇನೆ?
ಅದು ಅಲ್ಲಿರಲಿ ಬಿಡು.
ಇದಿಲ್ಲೇ ಇರ್ಲಾ?
ಏ ಅತ್ತೆ, ಎಲ್ಲ ನಿಂತಮ್ಮ.
ಹ್ಞೂ, ಇವು ಎಂಥವು ಇವು? ಬರ್ಕನವ.
ಅಯ್ಯೋ, ಮಳೆ ಕಣಣ್ಣ, ಜೋರೇ ಬರ್ತೈತೆ.
ಓ
ಏನು?
ಏನೋ ಮಾಡೋದು, ಆಟ ಆಡ್ತಿದ್ದಾರೆ.
ಓಹೋ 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 ಓಹೋ.
ಹಾಂ ಹ್ಞೂ.
ಕೊಡಿ ಇಲ್ಲಿ, ಕೊಡಿ ಕೊಡಿ ಇಲ್ಲಿ, ಸ್ವಲ್ಪ ಕೊಡಿ.
ಎದ್ದೆ ನನ್ನ ಕೈಲಿ.
ವೆರಿ ಗುಡ್. ಅಷ್ಟೇ ಇನ್ನು.
ಇಲ್ಲಿ ನೋಡಿ, ಕೇಳಿಲಿ. ಏ ಸುಮ್ಮನೆ, ನನ್ನ ಹತ್ರ ದುಡ್ಡಿಲ್ಲ.
ಆಮೇಲೆ
ಚಿನ್ನು, ನನ್ನ ಮನೆ ದುಡ್ಡೆಲ್ಲ ಅವನಿಗೆ ಕೊಡಬೇಡ ಕಣವ್ವ.
ಏ ಬಿಡು, ಏನೋ ಮಾಡ್ತಿದ್ರು.
ಅವನಿಗೆ ಕೊಡಬೇಡ ಕಣವ್ವ.
ಹಾಂ, ತೆಂಗಿನ.
ಎಲ್ಲ ಜಿಪ್ ಹಾಕಿ ತಗೊಂಡು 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 ತಗೊಂಡು.
ಹೋಗು, ಇಸ್ಕೊ ಇಸ್ಕೊ ಇಸ್ಕೊ.
ಹಾಂ.
ಏ, ಕೊಡು ಅನ್ನವ.
ನೀ ಅದು
ಆ ಜಿಪ್ ಹಾಕಿ ತಮ್ಮ ಇಲ್ಲ ಹೊರಗೆ ಹಾಕಿ ಹೇಳು ಕಣ.
ಹಾಲು ಆವಾಗಲೇ ಹಾಕಿ ಬಂದ.
ಮುಚ್ಚು, ಜಿಪ್ ಹಾಕಿಡು ಮಗನೇ, ಜಿಪ್ ಹಾಕಿಟ್ಟು ನನ್ನ ಮಗನೇ.
ಯಾಕನ?
ಅಮ್ಮ, ಜಿಪ್ಪಾಕು, ದುಡ್ಡೆಲ್ಲ ಮುಟ್ಬಾರ್ದು, ಎತ್ತಿಡೋ.
ಹಾಂ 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 ಹಾಂ.
ಚಿನ್ನಮ್ಮ.
ಈಗ ಎಷ್ಟು ಗಂಟೆಗೆ ಟ್ರೈನ್ ಇರೋದು?
ಅಪ್ಪ ಅಪ್ಪ
9:30ಗೆ ಅರಸೀಕೆರೆ.
ಅರಸೀಕೆರೆಯಿಂದನಾ? ಎಲ್ಲಿಗೆ?
ಅಂಗಡಿ ಹತ್ರ ಇದ್ದಾರಾ?
ಇಲ್ಲಿಂದ
6 ಗಂಟೆ ಬಸ್ ಅಂತ.
ಕೊಡ್ಲ ದೊಡ್ಡಮ್ಮಗೆ ತಗ.
ಬಸ್ಸಾ?
ಹ್ಞೂ, ಅರಸೀಕೆರೆಗೆ ಹೋಗೋಕ್ಕೆ.
ಏ ಏ ಏ, ಮನೋಜ್ ಮನೋಜ್.
ಅದು ಬೇಗನೆ ಇರಬೇಕಲ್ಲ.
ಹಲೋ, ಹೇಳಪ್ಪ.
ತಡ ಐತೆ.
ಈಗ ಬಂದ್ವಿ, ಕಾಫಿ ಕುಡಿದ್ವಿ, ಸುಮ್ಮನೆ ಕೂತಿದ್ದೀನಿ.
ಮಧ್ಯಾಹ್ನದ್ದು ಸಾಂಬಾರೇ ಇತ್ತು ಅಂದ್ಬಿಟ್ಟು ಅದ್ರ ಜೊತೆಗೆ ಕಬಾಬ್ ಮಾಡೋಣ ಅಂತ ಕಲಿಸ್ಬಿಟ್ಟು ಫ್ರೀಝರಲ್ಲಿ ಎತ್ತಿಟ್ಕೊಂಡಿದ್ದೆ. ಈಗ ತೆಗೆದ್ಬಿಟ್ಟು ಮಿಕ್ಸ್ ಮಾಡಿ ಕಬಾಬ್ ಮಾಡ್ಕೋತಿದ್ದೀನಿ. ಎಲ್ಲರೂ ಕೂಡ ಈಗ ಊಟಕ್ಕೆ ಕೂತಿದ್ದಾರೆ. ಅವ್ರಿಗೆಲ್ಲ ಊಟಕ್ಕೆ ಬಡಿಸಿ ನಾನು ಕೂಡ ಊಟ ಮಾಡಿ ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿಕೊಂಡು ಈಗ ಮಲ್ಗಕ್ಕೆ ಅಂತ ಹೋಗ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.